ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಜನರಿನ್ನೂ ಅರ್ಥ ಮಾಡಿಕೊಂಡಿಲ್ಲ. ಅವರೊಬ್ಬ ಆಧುನಿಕ ಭಾರತದ ಮಹೋನ್ನತ ನಾಯಕ ಎಂಬುದನ್ನು ಸಮಾಜ ಇನ್ನೂ ಒಪ್ಪಿಕೊಂಡಿಲ್ಲ. ಈ ಕಾರಣಕ್ಕಾಗಿಯೇ ಇದನ್ನು ಪದೇ ಪದೇ ಹೇಳಬೇಕಾಗಿದೆ ಎಂದು ಡಾಕ್ಟರ್ ಬಿಇ ವಿಶ್ವನಾಥ್ ಅವರು ಅಭಿಪ್ರಾಯಪಟ್ಟರು. ಡಿಸೆಂಬರ್ 6 ಶನಿವಾರ ರಾತ್ರಿ 9 ಗಂಟೆ ಸಮಯದಲ್ಲಿ ತಾಲೂಕಿನ ಸಾದಲಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರ ಬಗ್ಗೆ ತಿಳಿದಿರುವುದಕ್ಕಿಂತ ತಿಳಿಯದಿರುವುದೇ ಹೆಚ್ಚು. ಅವರನ್ನು ಅಪಾರ್ಥ ಮಾಡಿಕೊಂಡಿರುವವರೇ ಹೆಚ್ಚು ಜನರಿದ್ದಾರೆ. ದೇಶವನ್ನು ಸಮಾನತೆಯ ಆಧಾರದಲ್ಲಿ ಸಾಮಾಜಿಕ, ರಾಜಕೀಯ, ಆರ್ಥಿಕ ಕ್ಷೇತ್ರಗಳಲ್ಲಿ ಸದೃಢಗೊಳಿಸಿದ ಅವರು ಆಧುನಿಕ ಭಾರತದ ನಿರ್ಮಾತೃ ಆಗಿದ್ದಾರೆ. ಅವರೆಂದೂ ತಮಗಾಗಿ, ತಮ್ಮ ಕುಟುಂಬಕ್ಕಾಗಿ ಬದುಕಲಿಲ್ಲ. ಕೌಟುಂಬಿಕ ಸುಖವನ್ನು ತ್ಯಾಗ ಮಾಡಿ ಇಡೀ ಸಮಾಜ, ಸಮುದಾಯದ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು ಎಂದರು. ಆದರೆ ನಮ್ಮ ಸಮಾಜ ಅವರನ್ನು ಒಪ್ಪಿಕೊಳ್ಳಲಿಲ್ಲ. ಭಾರತೀಯರು ಆಳದಲ್ಲಿ ಇನ್ನೂ ಸಂಪ್ರದಾಯಶೀಲರು. ಆಧುನಿಕ ಉಡುಗೆ ತೊಡುಗೆ ಧರಿಸಿದರೂ ಮನಸ್ಸಿನಲ್ಲಿ ಇನ್ನೂ ಸನಾತನ ಆಲೋಚನೆಗಳಿವೆ. ಸಾಂಪ್ರದಾಯಿಕ ಸಮಾಜವು ಶೋಷಿತ ಸಮಾಜದ ಬುದ್ಧಿವಂತರ ವೈಚಾರಿಕತೆ, ಪ್ರಬುದ್ಧತೆಯನ್ನು ಒಪ್ಪಿಕೊಳ್ಳುವುದಿಲ್ಲ. ಗೌತಮ ಬುದ್ಧ, ಬಸವಣ್ಣ, ಪೆರಿಯಾರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು ವಿರೋಧಿಸಿದಂತೆ ಅಂಬೇಡ್ಕರ್ ಅವರನ್ನು ವಿರೋಧಿಸಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ನಾಗೇಶ್, ಮೈತ್ರಿ ಲೋಕೇಶ್, ರಾಮದಾಸ್, ಲಕ್ಷ್ಮೀಪತಿ ಸೇರಿದಂತೆ ಗ್ರಾಮದ ಮುಖಂಡರು ಮತ್ತಿತರರು ಪಾಲ್ಗೊಂಡಿದ್ದರು.
ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಿಶ್ವ ಅವರು, ಕೆಪಿಸಿಸಿ ಕೋಆರ್ಡಿನೇಟರ್, ಮಾಧ್ಯಮ ವಕ್ತಾರರು ಆಗಮಿಸಿದ್ದಾರೆ. ನಮ್ಮ ಬಳಗದಿಂದ ಗೆಳೆಯ
ಖುಷಿಯಾದಂಥ ವಿಚಾರ ಏನಪ್ಪಾ ಅಂತಂದ್ರೆ, ಇಡೀ ತಾಲೂಕಿನಾದ್ಯಂತ ಸಾದಲಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರಿಗೆ ವಿಶೇಷವಾದಂತ ಪ್ರಾಧಾನ್ಯತೆ ಕೊಡ್ತಿದ್ದೀರಾ. ಅದಕ್ಕಾಗಿ ತಮ್ಮ ಇಡೀ ನಮ್ಮ ಸಾದಲಿ ಹೋಬಳಿಗೆ ನಾನು ಚಿರಋಣಿಯಾಗಿರ್ತೀನಿ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತ ಅಭಿನಂದನೆಗಳನ್ನ ತಿಳಿಸ್ತೇನೆ. ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬ್ಲ್ಯಾಕ್ ಡೇ ಅಂತ ಏನ್ ಕರೀತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ಸಂವಿಧಾನವನ್ನ ಈ ದೇಶಕ್ಕೆ ಏನಾದ್ರು ಕೊಡ್ಲಿಲ್ಲ ಅಂದಿದ್ರೆ ಇವತ್ತು ನಾವೆಲ್ಲ ಒಂದು ಮೂಲೆ ಗುಂಪು ರೀತಿಯಲ್ಲಿ ಇರ್ಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನಾವು ಚಿಕ್ಕಂದಿನಿಂದ ಎಲ್ಲರೂ ಕೇಳ್ತಾನೆ ಇದ್ದೀವಿ, ಎಲ್ಲರೂ ಓದ್ತಾನೆ ಇದ್ದೀವಿ, ಎಲ್ಲ ಪುಸ್ತಕಗಳಲ್ಲೂ ಓದ್ತಾನೆ ಇದ್ದೀವಿ. ಆದ್ರೆ ನಾವು ಎಲ್ಲ ಒಂದ್ ಕಡೆ ಎಡುತ್ತಿದೀವಿ ಅಂತಂದ್ರೆ, ನಮ್ಮ ಸಮುದಾಯದಲ್ಲಿ ಹೆಚ್ಚಾಗಿ, ನಮ್ಮ ದಲಿತರಲ್ಲಿ ಹೆಚ್ಚಾಗಿ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸವನ್ನ ಮಾಡಿಸ್ತಾ ಇಲ್ಲ. ಅವ್ರಿಗೆ ತಿಳಿ ಹೇಳಿ ಅವ್ರಿಗೆ ವಿದ್ಯಾಭ್ಯಾಸವನ್ನ ಕೊಡಿಸುವಂತ ಮನಸ್ಥಿತಿ ನಮ್ಮ ಎಲ್ಲ ಸಮುದಾಯದಲ್ಲಿ ಬರಬೇಕು. ಯಾಕಪ್ಪ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದ್ಬೇಕಾದ್ರೆ ಅವ್ರಿಗೆ ಕೊಟ್ಟಿರುವಂತ ಹಿಂಸೆ ನಾವ್ಯಾರು ಕಣ್ಣಲ್ಲಿ ನೋಡಿಲ್ಲ. ಆದ್ರೆ ಅವರು ಪಟ್ಟಂತ ಒಂದು ಶ್ರಮ, ಪುಸ್ತಕಗಳನ್ನ ಓದ್ತಾ ಇದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ.
ಅಷ್ಟು ಶ್ರಮವನ್ನು ಅನುಭವಿಸಿ ಇವತ್ತು ನಮ್ಗೇನಾದ್ರೂ ಒಂದು ಚಿಕ್ಕ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಈ ಊರೇ ಬೇಡ ನನ್ಗೆ ಅಂತ ಬಿಟ್ಬಿಟ್ಟು ಓಡೋಗಂತ ಜನ ಇದೀವಿ. ಎಲ್ಲರೂ ಅಷ್ಟೇ, ನಾವು ಅಷ್ಟೇ, ನೀವು ಅಷ್ಟೇ. ಈ ಊರೇ ಬೇಡ, ಈ ಊರಿನ ಸವಾಸನೆ ಬೇಡ ಅಂತ ಬಿಟ್ಬಿಟ್ಟು ಹೋಗುವಂತ ಜನ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೆಜ್ಜೆ ಹೆಜ್ಜೆ ಒಂದೊಂದು ಹೆಜ್ಜೆಗೂ ಸಹಿತ ಅವರನ್ನ ಹಿಂಸೆ ಹಿಂಸೆ ಕೊಟ್ಟು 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 ಅವರ ಒಂದು ಶಿಲೆಯಾಗಿ ನನ್ನ ಸಮುದಾಯಕ್ಕೆ, ನಮ್ಮ ದಲಿತರು ಇವತ್ತು ನನಗೆ ಇಷ್ಟೊಂದು ಅವಮಾನ ಆಗ್ತಿದೆ ಅಂತಂದ್ರೆ ನಾಳೆ ನಮ್ಮ ಮುಂದಿನ ಪೀಳಿಗೆ ಇವರೆಲ್ಲ ಹೆಂಗೆ ಸಹಿಸ್ಕೊಳ್ತಾರೆ ಅಂತೇಳಿ ಅವರು ಪ್ರತಿಯೊಂದು ಹೆಜ್ಜೆಯಲ್ಲೂ ಹೆಜ್ಜೆಜ್ಜೆನೂ ಒಂದೊಂದು ಅರ್ಥವನ್ನ ಗ್ರಹಿಸ್ಕೊಂಡು ಮುಂದಿನ ಪೀಳಿಗೆಗೆ ಒಂದು ಸಂವಿಧಾನವನ್ನ ಬರೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾನು ಹಾಕಿರೋ ಬಟ್ಟೆ, ನೀವು ಹಾಕಿರೋ ಬಟ್ಟೆ, ನಾನು ಹಾಕಿರೋ ಚಪ್ಪಲಿ, ನಾವು ಓಡಾಡುತ್ತಿರುವಂತ ರಸ್ತೆ ಆಗ್ಬೋದು, ನಾವು ಓಡಾಡ್ತಾ ಇದ್ದ ಕಾರು, ಸೈಕಲ್, ಬೈಕ್ ಏನೇ ಇರ್ಬೋದು, ಇವೆಲ್ಲ ನಮ್ಗೆ ಯಾರಾದ್ರೂ ಒಬ್ರು ಕೊಟ್ಟಿದ್ದಾರೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ನಮ್ಗೆ ಇವತ್ತೂ ಸಹಿತ ನಮ್ಗೆ ಉಸಿರಿದೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ.